ಕೃಷಿ ಉಪಯೋಗಕ್ಕೆ ಕೃಷಿ ಉಪಯೋಗಕ್ಕೆ ಬಳಸುವ ಸಬ್ಸಿಡಿ ಯೂರಿಯಾ ರಸಗೊಬ್ಬರವನ್ನ ಅಕ್ರಮವಾಗಿ ದಾಸ್ತಾನು ಮಾಡಿದ್ದ ಖಾಸಗಿ ಪಶು ಆಹಾರ ಕಂಪನಿಯ ಗೋದಾಮಿನ ಮೇಲೆ ಕೃಷಿ ಇಲಾಖೆ ಅಧಿಕಾರಿಗಳು ಹಾಗೂ ಪೊಲೀಸರು ಕಾರ್ಯಾಚರಣೆ ನಡೆಸಿ ಒಂಬೈನೂರ ಎಪ್ಪತ್ಮೂರು ಚೀಲ ಯೂರಿಯಾ ರಸಗೊಬ್ಬರವನ್ನ ವಶಕ್ಕೆ ಪಡೆದಿದ್ದಾರೆ. ತಾಲೂಕಿನ ಕಸಬಾ ಹೋಬಳಿ ಮೊಕಲಿ ಗ್ರಾಮಕ್ಕೆ ಸೇರಿದ ಕೈಗಾರಿಕಾ ಪ್ರದೇಶದಲ್ಲಿರುವ ಖಾಸಗಿ ಪಶು ಆಹಾರ ಕಂಪನಿಯಲ್ಲಿ ಸಬ್ಸಿಡಿ ಯೂರಿಯಾ ರಸಗೊಬ್ಬರವನ್ನ ಅಕ್ರಮವಾಗಿ ದಾಸ್ತಾನುಗೊಳಿಸಿ ಅದನ್ನ ಬಳಸಿಕೊಳ್ಳಲಾಗುತ್ತಿತ್ತು. ಕರವೇ ಕಾರ್ಯಕರ್ತರು ತಿಳಿಸಿದ ಮಾಹಿತಿಯ ಮೇರೆಗೆ ಜಿಲ್ಲಾ ಕೃಷಿ ಇಲಾಖಾ ಗುಪ್ತಚರ ವಿಭಾಗದ ಮುಖ್ಯಸ್ಥ ಎಡಿ ತೀರ್ಥಪ್ರಸಾದ್ ಖಾಸಗಿ ಪಶು ಆಹಾರ ಕಂಪನಿಗೆ ತೆರಳಿದಾಗ ದಾಸ್ತಾನು ಮಾಡಿದ್ದ ಸಬ್ಸಿಡಿ ಯೂರಿಯಾ ರಸಗೊಬ್ಬರ ಕಂಡು ಪೊಲೀಸರು ಮತ್ತು ಕೃಷಿ ಇಲಾಖೆ ಅಧಿಕಾರಿಗಳಿಗೆ ಮಾಹಿತಿ ನೀಡಿದರು. ಕೃಷಿ ಇಲಾಖೆ ಅಧಿಕಾರಿಗಳು, ಪೊಲೀಸರು ಮತ್ತು ತಹಶೀಲ್ದಾರ್ ಜಂಟಿ ಕಾರ್ಯಾಚರಣೆ ನಡೆಸಿ ಕಾರ್ಖಾನೆಯಲ್ಲಿ ಅಕ್ರಮವಾಗಿ ದಾಸ್ತಾನು ಮಾಡಿದ್ದ ಒಂಬೈನೂರ ಎಪ್ಪತ್ಮೂರು ಚೀಲ ಸಬ್ಸಿಡಿ ಯೂರಿಯಾ ವಶಕ್ಕೆ ಪಡೆದಿದ್ದಾರೆ. ತಹಶೀಲ್ದಾರ್ ಬಸವರೆಡ್ಡಪ್ಪ ರೋಣದ ಅವರು ಮಾತನಾಡಿ, ಕರವೇ ಕಾರ್ಯಕರ್ತರ ಮಾಹಿತಿ ಮೇರೆಗೆ ಖಾಸಗಿ ಕಾರ್ಖಾನೆಯ ಮೇಲೆ ದಾಳಿ ನಡೆಸಿದಾಗ ಒಂಬೈನೂರ ಎಪ್ಪತ್ಮೂರು ಚೀಲ ಸಬ್ಸಿಡಿ ಯೂರಿಯಾ ರಸಗೊಬ್ಬರ ಕಂಡುಬಂತು. ಚೀಲಗಳ ಮೇಲೆ ಸಬ್ಸಿಡಿ ಯೂರಿಯಾ ರಸಗೊಬ್ಬರ ಮತ್ತು ಕೃಷಿ ಉಪಯೋಗಕ್ಕೆ ಮಾತ್ರ ಎಂಬುದಾಗಿ ನಮೂದಾಗಿತ್ತು. ದಾಸ್ತಾನನ್ನು ಪೊಲೀಸರ ವಶಕ್ಕೆ ಒಪ್ಪಿಸಲಾಗಿದೆ. ಯೂರಿಯಾ ಮಾದರಿಯನ್ನು ಸಂಗ್ರಹಿಸಿ ಪರಿಶೀಲನೆಗಾಗಿ ಪ್ರಯೋಗಾಲಯಕ್ಕೆ ರವಾನಿಸಲಾಗಿದೆ ಎಂದರು. ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಜರುಗಿಸಲು ತಿಳಿಸಿದರು.
ಒಬ್ರು ಮಾತಾಡಿದ್ರು. ನೀನು ಆ ಕಡೆ
ಆತ್ಮೀಯ
ಕರವೇ ತಾಲೂಕು
ಹೇಳ್ತಾನೆ ಶಿವಣ್ಣ ಇಲ್ವಲ್ಲಿ?
ಕನ್ನಡದ ಬಂಧುಗಳೇ, ನೋಡಿ, ನಮಗೆ ನಿರಂತರವಾಗಿ ಸುಮಾರು ಐದಾರು ತಿಂಗಳಿಂದ ಇದರ ಈ ಜಾಲದ ಹಿಂದೆ ಹಿಂಬಾಲಿಸ್ತಾ ಇದ್ದೋ.
ಅಧ್ಯಕ್ಷ ಜಿಮ್ ಸೋಮು ಮಾತನಾಡಿ, ಸಬ್ಸಿಡಿ ರಸಗೊಬ್ಬರಗಳು ಇಂತಹ ಅಕ್ರಮ ದಂಧೆ ನಡೆಸುವ ಕೈಗಾರಿಕೆಗಳ ಪಾಲಾಗ್ತಿದೆ. ಇದರಿಂದ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು.
ಈ ರೀತಿಯಾಗಿ ಅಕ್ರಮವಾಗಿ ಯೂರಿಯಾ ಸಾಗಾಟ ಆಗ್ತಾ ಇದೆ ಈ ಕಂಪನಿಗೆ ಅಂತೇಳಿ.
ತಾಲೂಕು ಕೃಷಿ ಅಧಿಕಾರಿ ಕವಿತಾ, ಪಶು ಇಲಾಖೆ ಅಧಿಕಾರಿ ಶಿವರಾಮ್
ಆ್ಯಕ್ಚುಲಿ ಈ ಕಂಪನಿ ಬಂದು ಜಾನುವಾರು ಫೀಡ್ಸನ್ನು ತಯಾರು ಮಾಡ್ತಕ್ಕಂಥ ಘಟಕ.
ತಾಲೂಕು ಕೃಷಿ ಅಧಿಕಾರಿ ಕವಿತಾ, ಪಶು ಇಲಾಖೆ ಅಧಿಕಾರಿ ಶಿವರಾಮ್, ಎಎಸ್ಐ ಇಂದ್ರೇಶ್, ಕರವೇ ಕಾರ್ಯಕರ್ತರಾದ ವಿಜಯ್ ಕುಮಾರ್, ಧರ್ಮ ಇತರರಿದ್ದರು.
ಇದರಲ್ಲಿ ಯೂರಿಯಾವನ್ನು ಬೆರೆಸ್ತಕ್ಕಂಥದ್ದು ಅವಶ್ಯಕ ಇದೆ. ಆದರೆ ಆ ಯೂರಿಯಾವನ್ನು ಯಾರು ಕಳಿಸ್ಬೇಕು, ಯಾರು ತರಿಸ್ಕೋಬೇಕು ಎಂಬತಕ್ಕಂಥ ನಿಯಮಾನುಸಾರ ಏನಿದೆ ಅದನ್ನು ಗಾಳಿಗೆ ತೂರಿ ರೈತರಿಗೆ ಸಲ್ಲಬೇಕಾಗಿರ್ತಕ್ಕಂಥ.
ಪ್ರಜಾ.
ಇದು ಇದರಲ್ಲಿ ಯೂರಿಯಾ ಗೊಬ್ಬರ ಲೋಡ್ ಮಾಡಿರ್ತಾರೆ. ಇದಕ್ಕೆ ಯಾವುದೇ ದಾಖಲೆ ಇರೋದಿಲ್ಲ. ಅಕ್ರಮವಾಗಿ ಸಾಗಣೆ ಸಾಗಿಸಿದ್ದು ಕಂಡು ಬಂದಿದ್ದು. ಇದನ್ನೇನು ಸೀಸ್ ಮಾಡಿದ್ರಿ ಈ ಸಾರ್ವಜನಿಕರು ಸೇರಿಕೊಂಡು. ಇದಕ್ಕೆ ತಕ್ಷಣ ನಾವು ಈಗ ನಮ್ಮ ವಿಜಿಲೆನ್ಸಿಂದ ಬರ್ತಾ ಇದ್ದಾರೆ, ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟದು. ಈ ತಕ್ಷಣ ಇವ್ರ ಮೇಲೆ, ಲಾರಿ ಓನರ್ ಮೇಲೆ ಪ್ಲಸ್ ಮಾಲ್ ಸಿಕ್ಕಿರೋ ಬಗ್ಗೆ ಎಫ್ ಐ ಆರ್ ಮಾಡೋದಕ್ಕೆ ಸೂಚನೆ ಕೊಡ್ತಾ ಇದ್ದೀನಿ. ಇದು ಎಫ್ ಐ ಆರ್ ಆಗಿ ಇದು ಎಲ್ಲಿಂದ ಬರ್ತಾ ಇತ್ತು, ಎಲ್ಲಿ ಹೋಗ್ತಾ ಇತ್ತು, ಪ್ರತಿಯೊಂದನ್ನು ಕೂಲಂಕಷವಾಗಿ ವಿಚಾರಣೆ ಆಗುತ್ತಿದ್ದು. ಅವ್ರಿಗೇನು ಕಾನೂನು ಪ್ರಕಾರ ಕ್ರಮ ತೆಗೆದುಕೊಳ್ಬೇಕು, ಅದನ್ನು ನಾವು ತೆಗೆದುಕೊಳ್ತೀವಿ.
ಈ ರೀತಿ ನಡೆದಿರೋದಕ್ಕೆ ಯಾವ ರೀತಿ ಕ್ರಮ?
ಈ- ಈಗ ರೆಡ್ ಹ್ಯಾಂಡ್ ಸಿಕ್ಕಾಕೊಟ್ಟಿರೋದು, ಫಸ್ಟ್ ಟೈಮ್ ಸಿಕ್ಕಿದೆ ಇದು. ಇದು ಎಲ್ಲಿಂದ ಬಂತು, ಯಾರಿಗೆ ಬಿಲ್ ಬಿಲ್ಲು ಆಗಿಲ್ಲ ಅಂತ ಹೇಳ್ತಾರೆ. ಬಿಲ್ಲು ಕೊಡ್ತಾ ಇಲ್ಲ. ಆಮೇಲೆ ಇದು ಏನು ಯೂರಿಯಾ ಗೊಬ್ಬರ ಇದೆ, ರೈತರು ಸೇರಬೇಕಾಗಿದ್ದು, ಇದು ಎಲ್ಲಿಂದ ಡೆಲಿವರಿ ತಗೊಂಬಂದ್ರು, ಇದೆಲ್ಲ ಈಗ ಎಫ್ ಐ ಆರ್ ಆದಮೇಲೆ ಕೂಲಂಕಷ ತನಿಖೆ ಆಗುತ್ತದೆ. ತನಿಖೆ ಆದಮೇಲೆ ಎಲ್ಲ ವಿವರಗಳನ್ನ ನಾವು ಕ್ರಮ ತೆಗೆದುಕೊಳ್ತೀವಿ.